ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರು, ನನ್ನ ಮಗಳು ಸೂಪರು, ನನ್ನ ಹಸ್ಬೆಂಡು ಸೂಪರು.
ಏನ್ ಬೇಕಾದ್ರೂ ಮಾಡ್ತೀನಿ ನಾನು.
ಎಲ್ಲರೂ ಏನು ಮಾಡ್ತಿದ್ದೀರಾ? ಟೀ ಕಾಫಿ? ನಾನು ಇವತ್ತು ಅಂಗಡಿಗೆ ಹೋಗಿದ್ದೆ, ಕಾಫಿ ತ ಕಾಫಿ ಪೌಡ್ರು ನೆನ್ಪು ಮಾಡಿಕೊಂಡು ಕಾಫಿ ಪೌಡ್ರು ಒಂದು ಬಿಟ್ಟು ಎಲ್ಲನೂ ತಂದೆ. ಮತ್ತೇನು ಬರ್ತಾ ಇದ್ದಾರಂತೆ ನನ್ನ ಹಸ್ಬೆಂಡು, ಸೊ ಅದಕ್ಕೆ ಅಡುಗೆ ಮಾಡು ಅಂತ ಅಂದರು. ಓಕೆ ಅಂತ ಅಂದೆ. ಏನು ಕವರಪ್ಪ ನೋಡಿ, ಏನಕ್ಕಿದು ಹುಳ ಬಂದಿದೆ. ಓಕೆ ಫ್ರೆಂಡ್ಸ್, ಏನು ಅಡುಗೆ ಮಾಡೋದು ಅದೇ ಇದೆಯಲ್ಲ. ನನ್ನ ಹಸ್ಬೆಂಡಿಗೆ ಒಂದು ಚಪಾತಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಶು ಅವರಿಗೆ ಚಪಾತಿ, ನಮಗೂ ಚಪಾತಿ. ಬೋಂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ದಿನ ಆಯಿತು ಬಜ್ಜಿ ಬೋಂಡ ಏನು ಮೆಣಸಿನ್ಕಾಯಿ ತಂದಿಟ್ಟು ಬೋಂಡನೇ ಮಾಡಿಲ್ಲ. ಇವತ್ತು ಓನರ್ ಮನೆಯವರು ಒಂದು ಮೂರು ನಾಲ್ಕು ಬದನೆಕಾಯಿ ಕೊಟ್ಟಿದ್ದಾರೆ, ಅದು ಪಲ್ಯ ಮಾಡಲಾ? ಹಾಂ ಹಾಂ ಮಾಡೋಣ ಫ್ರೆಂಡ್ಸ್. ಓಕೆ, ಮೊದಲು ಹಾಲು ನೀರಲ್ಲಿ ಹಾಕಿಡಬೇಕು. ಹಾಲನ್ನ ತಗೋಗಿ ನೀರಲ್ಲಿ ಹಾಕಿ ಬಂದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಾನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ಮಗಳ ಜೊತೆಗೆ ಒಳ್ಳೊಳ್ಳೆ ವಿಡಿಯೋ ಮಾಡ್ತೀನಿ. ಹಾಯ್ ಮಾಡು ಮಗಳೇ. ನನ್ನ ಮಗಳು ಏನು ಮಾಡ್ತಾ ಇದ್ದಾಳಂತೆ ಹೇಳ್ತೀನಿ. ಅವಳದು ಬಾಡಿ ಲೋಷನು ಖಾಲಿ ಆಯ್ತು ಇವತ್ತು, ಖಾಲಿ ಆಯ್ತಾ ಇವತ್ತು. ಅದು ಆಟಾಡ್ಲಿಕ್ಕೆ ಅಂತ ಕೊಟ್ಟೆ. ಅವಳು ಏನು ಮಾಡಿದಾಳೆ ಅಂದರೆ ತುಟಿಗೆ ಹಚ್ಕೊತಾ ಇದ್ದಾಳೆ. ನೋಡಿ, ಹಂಗೆಲ್ಲ ಮಾಡ್ಲಿಕ್ಕೆ ಬರಲ್ಲ ಅದು. ಆಲ್ರೆಡಿ ಕ್ಯಾಪ್ ಓಪನ್ ಹಾಕೊಂಡಿದ್ದಿದೆ, ಎಲ್ಲ ಹೆಂಗೆ ಕೈ ಹಾಕೋದು? ನೀವು ಅವ್ರ ಫ್ರೆಂಡ್ಸ್ ನಂಗೆ ಓಪನ್ ಮಾಡಿಕೊಡಿ ಏನೋ. ಖಾಲಿ ಆಗೋದು, ಅದ್ರೊಳಗೆ ಏನಿಲ್ಲ, ಎಲ್ಲ ಖಾಲಿ ಖಾಲಿ ಇಲ್ಲ. ಓಕೆ, ಅವಳ ಜೊತೆ ಇದ್ದರೆ ಅವಳು ಅದು ಮಾಡು ಇದು ಮಾಡು ಅಂತ ಕೂತ್ಕೊಂತಾಳೆ, ನಂಗೆ ಕೆಲಸ ಮಾಡ್ಲಿಕ್ಕೆ ಕೊಡಲ್ಲ. ಹ್ಞೂ ಪಲ್ಯ ಮಾಡಬೇಕು ನೋಡ್ರಿ. ಮೆಣಸಿನ್ಕಾಯಿ ನಾಲ್ಕು ಮೆಣಸಿನ್ಕಾಯಿ ಅಂದರೆ ಅವತ್ತು ಬೋಂಡ ಮಾಡೋದು ನಾನು. ಆಮೇಲೆ ನನ್ನ ಹಸ್ಬೆಂಡ್ ಇದ್ದ ಬೋಂಡ ಮಾಡೋಣ ಅಂತ ಹೇಳಿ ಇಟ್ಕೊಂಡೆ. ಅವರು ಚೆನ್ನೈ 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 ಅಂತ ತಿರುಗ್ತಾ ಇದ್ದಾರೆ. ನಾ ಏನು ಮಾಡಲಿ ಹೇಳಿ, ಏನು ಮಾಡ್ಲಿಕ್ಕಾಗಲ್ಲ. ನೋಡ್ರಿ ಅವಳನ್ನ. ಹ್ಞೂ ಹಾಂ ಬರೀ. ಓಕೆ ಫ್ರೆಂಡ್ಸ್, ನಾನು ಮೊದಲು ಬೋಂಡ ಮಾಡಿಕೊಂಡು ಮೊದಲು ಬೋಂಡಕ್ಕೆ ರೆಡಿ ಮಾಡ್ಕೊತೀನಿ, ಆಮೇಲೆ ಪಲ್ಯ ಚಪಾತಿ ಎರಡು ಮಾಡಬೇಕು. ಚಪಾತಿ ಹಿಟ್ಟು ಕಲಸಿಟ್ಕೊಬಿಟ್ರೆ ಪಲ್ಯಕ್ಕೆ ರೆಡಿ ಮಾಡಿಕೊಂಡ್ರೆ ಚಪಾತಿ ಬೇಗ ಆಗ್ಬಿಡುತ್ತೆ. ಇವತ್ತೆಷ್ಟೇ ಇದ್ದರೂ ಒಂಬತ್ತು ಗಂಟೆ ಒಳಗೆ ಎಲ್ಲ, ಒಂಬತ್ತಲ್ಲ ಎಂಟೂವರೆ ಒಳಗೆ ಎಲ್ಲ ಕೆಲಸ ಮುಗಿಸ್ಕೋಬೇಕು ಫ್ರೆಂಡ್ಸ್. ಬೇಗ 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 ಮಾಡಬೇಕು, ಟೈಮ್ ಇಲ್ಲ. ಓಕೆ ಫ್ರೆಂಡ್ಸ್, ರೆಡಿ ಮಾಡ್ಕೊತೀನಿ.
ಫ್ರೆಂಡ್ಸ್, ನಾನಿಲ್ಲಿ ಬಜ್ಜಿ ಮಾಡೋಕ್ಕೆ ಕಡ್ಲೆಟು, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಅರಿಶಿನನೂ ಹಾಕೊಂಡಿದ್ದೀನಿ ಸ್ವಲ್ಪ ಕಲರಿಗೋಸ್ಕರ ಅರಿಶಿನ, ರೆಡ್ ಚಿಲ್ಲಿ ಪೌಡ್ರ್, ಅಜ್ವಾನನ ಈ ಥರ ಕೈಯಲ್ಲಿ ತಿಕ್ಕಿ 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 ಹಾಕಿದ್ದೀನಿ ಫ್ರೆಂಡ್ಸ್. ಸೋಡಾ ಹಾಕೊಂಡಿದ್ದೀನಿ. ಫ್ರೆಂಡ್ಸ್, ಕಟ್ಲೆಟ್ ರೆಡಿ ಆಯಿತು. ಇವಾಗ ಮೆಣಸಿನ್ಕಾಯಿ ಕಟ್ ಮಾಡೋಣ. ಫ್ರೆಂಡ್ಸ್, ನನ್ನ ಮಗಳಿಗೆ ನೀವು ರಾತ್ರಿ ತಲೆ ಬಾಚ್ಕೊಳ್ಳೋದಂತ. ಸರಿ, ಹಿಂಗೆ ಆಮೇಲೆ ಮೊಬೈಲ್ ನೋಡ್ಲಿಕ್ಕೆ. ತಲೆ ಕೂದಲೇ ಇಲ್ಲ, ಇವಾಗ ಜುಟ್ಟ ಬೇರೆ ಬೇರೆ. ತಿರ್ವಾ, ನೀನು ತಲೆ ತಿರ್ಗಿಸಿದ್ರೆ ಹೆಂಗೆ ಹಾಕೋದು? ನಾ ಹೆಂಗೆ ಕೂತ್ಕ? ಏನು ಮೊಬೈಲ್ ನೋಡ್ತಾಳೋ ನೋಡಿ ಫ್ರೆಂಡ್ಸ್, ನನ್ನ ಮಗಳನ್ನ ಹೆಂಗೆ ಕಾಣಿಸ್ತಾ ಇದ್ದಾಳೆ. ವಾವ್, ಜುಟ್ಟ ಸೊ ಕ್ಯೂಟ್ ಯಾ.
ಸ್ವಲ್ಪ ನಿಂಬೆ ರಸ ಹಾಕಿದ್ರೆ ಸಾಕು. ಖಾರ ಏನಿಲ್ಲ, ಖಾರ ಇದ್ರೆ ಹಾಕಿದ್ರೆ ನೋ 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 ವ್ಯಾಕ್ ಆಗ್ತದೆ. ಎಲ್ಲ ನೋಡ್ತಿರ್ತಾರೆ, ನೀ ಹಂಗೆಲ್ಲ ಮಾಡಬೇಡ. ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು, ಇನ್ನೇನು ಬಿಡೋದೆ ಆಗೋಯ್ತು ಫ್ರೆಂಡ್ಸ್. ಇನ್ನೇನು ಎಣ್ಣೆ ಬಂಡೇಲಿ ಬಿಡೋಣ. ನಾನಿಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೆ. ಸ್ವಲ್ಪ ಮೀಡಿಯಮ್ ಫ್ಲೇಮ್, ಬೆಂಕಿ ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಳ್ಳೋಣ. ಎಣ್ಣೆ ಬಿಸಿ ಆಗಿಲ್ಲ. ಬೇರೆ ದೊಡ್ಡ ಇಟ್ಟರು ಇದು ಇದಾಗ್ಬಿಡತ್ತೆ, ತಳ ಹಿಡಿದು ಬಿಡತ್ತೆ. ಹ್ಮ್ ಓ ಹೆವಿ ಕೀಟ್ಲಪ್ಪ ಈ ಹುಡುಗಿ. ಫ್ರೆಂಡ್ಸ್ ನೋಡಿ, ಮೆಣಸಿನ್ಕಾಯಿ ಬಜ್ಜಿ ಮಾಡಿದೆ, ಹಿಟ್ಟು ಉಳೀತು ಹಿಟ್ಟು ಉಳೀತು ಅದಕ್ಕೆ ಒಂದು ಆನಿಯನ್ ಕಟ್ ಮಾಡಿಬಿಟ್ಟು ಬೋಂಡ ಮಾಡಿದೆ. ಇವಾಗ ಮಾಡಬೇಕಲ್ಲ ಚಪಾತಿ ಪಲ್ಯ. ದೇವರೇ, ಬೇಜಾರು. ಎಂಟೂವರೆ ಮಾಡ್ತೀನಂತ ಒಂದು ಎಂಟೂವರೆ ಆಗೋಯ್ತು. ಏನು ಮಾಡೋದು, ಬೇಗ ಬೇಗ ಮಾಡೋಣ ಬಿಡಿ. ಫ್ರೆಂಡ್ಸ್, ಚಪಾತಿ ಮಾಡೋದ್ರೆ ಎಷ್ಟೊತ್ತಾಯ್ತು? ಹತ್ತು ಗಂಟೆ ಆಗೋಯ್ತು. ಪಲ್ಯ ಮಾಡಿ ಚಪಾತಿ ಮಾಡಿ ಈಗ ಊಟ ಮಾಡಬೇಕು ಫ್ರೆಂಡ್ಸ್. ಯಪ್ಪ ಸುಸ್ತಾಗೋಯ್ತು, ನಿಜವಾಗ್ಲೂ ಸುಸ್ತಾಗೋಯ್ತು. ಚಪಾತಿ ಇನ್ನು ಚಪ್ರದ ಅವರೆಕಾಯಿ ಬೋಂಡ ಹಾಕೊ ಬಂದಿದ್ದೇನೆ. ಅದರಲ್ಲೇ ನನ್ನ ಮಗಳು, ನಾನು ಇವಾಗ ಊಟ ಮಾಡಬೇಕು. ಎಲ್ಲಿಗೆ? ಹಾಂ, ಎಲ್ಲ ಕಲ್ತ್ಕೊಬಿಟ್ಟಿದ್ದಾಳೆ. ಲೈಟ್ ಹಾಕೋದು, ಆನ್ ಮಾಡೋದು, ಆಫ್ ಮಾಡೋದು, ಬಾತ್ರೂಮಿಗೆ ಹೋಗೋದು ಎಲ್ಲ ಕಲ್ತ್ಕೊಂಡಿದ್ದಾಳೆ. ಬೇಗ ಬಾ, ಊಟ ಮಾಡೋಣ.
ಸುಸ್ತಾಗೋಯ್ತು ನಿಜವಾಗ್ಲೂ ಹೇಳ್ಬೇಕು ಅಂದರೆ. ಎಷ್ಟು ಬೇಗ ಬೇಗ ಮಾಡಿದೆ ಅಂದರೆ, ಇಬ್ಬರಿಗಾದರೆ ಬೇಗ ಮಾಡ್ಬೋದು, ಸಾರಿ ಒಬ್ರಿಗಾದರೆ ಬೇಗ ಮಾಡ್ಬೋದು, ಇಬ್ಬರಿಗಾದರೆ ಲೇಟ್ ಆಗುತ್ತೆ. ಏನು ಹಾಲು? ಹಾಂ, ನಾನೇ ಅಲ್ಲಿ ಇಟ್ಟಿದ್ದೆ, ಮುಟ್ಬೇಡ. ಶೇಂಗಾ ಪುಡಿ ಹಾಕಿ ಮಾಡಿ. ಹಾಂ, ಹಾಲು ಎರಡು ತಗೋಬಾ. ದೂರ ಇಡು. ಹಾಯ್ ಫ್ರೆಂಡ್ಸ್, ಊಟ ಅಂತೂ ಆಯಿತು. ಒಂದಿಷ್ಟು ಪಾತ್ರೆ ಇತ್ತು, ತೊಳ್ಕೊಬಂದೆ. ಆ ಕಣ್ಣಾಕು ತಲೆ ಯಾಕೋ ಸಿಕ್ಕಾಪಟ್ಟೆ ನೋವು. ಇವತ್ತು ತಲೆ ಸ್ನಾನ ಮಾಡ್ದಕ್ಕೂ ಏನೋ ಗೊತ್ತಿಲ್ಲಪ್ಪ, ತಲೆ ತುಂಬ ನೋವ್ತಾಯಿದೆ. ಹಾಲು ಬಿಸಿ ಇದೆ, ಲೋಟಕ್ಕೆ ಹಾಕಿಟ್ಟು ಬಂದಿದೆ. ಅವಳಿಗೆ ಹೆಂಗಾದ್ರೂ ಮಾಡಿ ಕುಡಿಸ್ಬೇಕು. ಹಸ್ಬೆಂಡಿನ ಒಂದು ತಾಸು ಅಂತ ಅಂದ್ರಪ್ಪ ಆವಾಗಲೇ, ಹತ್ತು ಹನ್ನೊಂದು ಗಂಟೆ ಒಳಗೆ ಬರ್ತಾರಂತ ಅಂದ್ಕೊಂಡಿದ್ದೇನೆ. ಎಷ್ಟು ಗಂಟೆ ಆಯ್ತಪ್ಪ ಇವಾಗ ತನಕ? ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಚಪಾತಿ ಮಾಡಿದ್ದೀನ, ಹೊಗೆ ಫುಲ್ಲು ಮನೆಯೊಳಗೆ ತುಂಬ್ಕೊಬಿಟ್ಟಿದೆ. ಈಗ ಅದನ್ನು ಹೊಗೆ ಹೊರಗೆ ಹಾಕಬೇಕು. ಫುಲ್ ಹೊಗೆ ತುಂಬ್ಕೋಗಿತ್ತು ಫ್ರೆಂಡ್. ಡೋರ್ ಓಪನ್ ಮಾಡಿ ರೂಮಲ್ಲೆಲ್ಲ ಫ್ಯಾನ್ ಹಾಕಿ ಸ್ವಲ್ಪ, ಅಯ್ಯೋ ಸೊಳ್ಳೆ ಸೊಳ್ಳೆ ಬಂದುಬಿಟ್ಟಿದೆ. ಸೊಳ್ಳೆ ಡೋರ್ ಓಪನ್ ಮಾಡಿದ್ರೆ ಸಾಕು ಸೊಳ್ಳೆ ಬಂದುಬಿಡುತ್ತೆ. ಸೊಳ್ಳೆ ಬಂದರೆ ಪರವಾಗಿಲ್ಲ, ಪಾಪ ನನ್ನ ಮಗಳಿಗೆ ಕಚ್ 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 ತೆಗೀತದೆ ಅದಕ್ಕೆ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನಿನ್ನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡಲಿ ಮಾಡ್ತೀನಿ. ಯಾಕೋ ತಲೆನೋವಿಗೆ ಮಾತು ಬರ್ತಾ ಇಲ್ಲ ಫ್ರೆಂಡ್ಸ್. ಓಕೆ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನನ್ನ ನಾನು ನನ್ನ ಮಗಳು ಇಬ್ಬರು ಸೇರಿ ವೀಡಿಯೋ ಮಾಡ್ತೀವಿ. ಹಾಯ್ ಮಾಡು, ಬಾಯ್ ಮಾಡು. ಹ್ಞೂ ಸಬ್ಸ್ಕ್ರೈಬ್ ಆಗಿ ಹೇಳು, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಂ ಹಾಂ, ಚೆನ್ನಾಗಿ ಹೇಳು.
ಹಾಂ, ಗುಮ್ಮ ಬಂತು, ಗುಮ್ಮ ಗುಮ್ಮ ಬರ್ತದೆ, ಹಂಗಲ್ಲ ಕೂಗಬಾರ್ದು. Okay friends, bye friends, good night. ನನ್ನ ಹಸ್ಬೆಂಡ್ ಏನೋ ಬರ್ತೀನಿ ಅಂತ ಅಂದ್ರಪ್ಪ, ಹನ್ನೊಂದು ಗಂಟೆ ಆಯಿತು, ಬಂದೇ ಇಲ್ಲ ಇನ್ನು. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಅಲ್ಲಿ ತನಕ ಇವಳನ್ನು ಮಲಗಿಸ್ತಾನೆ, ನನಗೂ ತಲೆ ನೋವ್ತಾ ಇದೆ. Okay friends, bye, good night. ನಾಳೆ ಮತ್ತೆ ಬೇರೆ ವಿಡಿಯೋನೊಂದಿಗೆ ಬರ್ತೀನಿ. ಈ ವಿಡಿಯೋನಲ್ಲಿ ಕ್ಲೋಸ್ ಮಾಡಿಬಿಟ್ಟು ನಾವು ಮಲ್ಕೊತೀವಿ. Bye friends.